ರಾಜಭವನ ವರ್ಸಸ್ ಸರ್ಕಾರದ ಸಮರ ಮುಂದುವರಿತಾ ಇದೆ. ರಾಜ್ಯಪಾಲರ ವಿರುದ್ಧವಾಗಿ ನಾಳೆ ರಾಜ್ಯ ಸರ್ಕಾರ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡಬೇಕು ಅಂತ ಹೇಳಿ ತೀರ್ಮಾನವನ್ನು ಮಾಡಿದೆ. ನಾಳೆ ರಾಜಭವನ ಚಲೋಗೆ ಕಾಂಗ್ರೆಸ್ ನಾಯಕರು ಒಂದು ಕಡೆ ಕರೆ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳ ವಿರುದ್ಧದ ಪ್ರಾಸಿಕ್ಯೂಷನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ರಣ ಕಹಳೆಯನ್ನು ಇಲ್ಲಿ ಮೊಳಗಿಸ್ತಾ ಇದೆ. ನಾಳೆ ವಿಧಾನಸೌಧದ ಗಾಂಧಿ ಪ್ರತಿಮೆ ಬಳಿ ಕಾಂಗ್ರೆಸ್ ಪ್ರತಿಭಟನೆ ಮಾಡ್ತಾ ಇದೆ. ನಂತರ ಪಾದಯಾತ್ರೆಯನ್ನು ಮಾಡಿಕೊಂಡು ಪಕ್ಕದಲ್ಲೇ ಇರತಕ್ಕಂತಹ ರಾಜಭವನ ಚಲೋವನ್ನು ಕಾಂಗ್ರೆಸ್ ಹಮ್ಮಿಕೊಂಡಿದೆ. ಏನೇನು ಒತ್ತಾಯಗಳು ಕಾಂಗ್ರೆಸ್ ಪಕ್ಷದ ಕಡೆಯಿಂದ ಅಂತ ನೋಡಿದ್ರೆ ನೋಡಿ, Muda ವಿರುದ್ಧದ ಪ್ರಾಸಿಕ್ಯೂಷನ್ ಹಿಂಪಡೆದುಕೊಳ್ಳಬೇಕು. ಇಲ್ಲಿ siddaramaiah ನವರ ಪಾತ್ರ ಏನೂ ಇಲ್ಲ. ಏನಕ್ಕೆ ನೀವು ಪ್ರಾಸಿಕ್ಯೂಷನ್ಗೆ ಆರ್ಡರ್ ಕೊಟ್ಟಿದ್ದೀರಿ? ಇದನ್ನು ತತ್ಕ್ಷಣದಿಂದ ಜಾರಿಗೆ ಬರುವಂತೆ ಹಿಂದಕ್ಕೆ ಪಡ್ಕೊಳ್ಬೇಕು ಅಂತ ಒಂದು ಬೇಡಿಕೆ. HD Kumaraswamy ಅವರಿದ್ದಾರಲ್ಲ, ಅವರು ಮುಖ್ಯಮಂತ್ರಿಯಾಗಿದ್ದಾಗ 550 ಎಕರೆಯಷ್ಟು ಜಮೀನನ್ನು ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಗಣಿ ಗುತ್ತಿಗೆಗೆ ಅವರು ಕೊಟ್ಬಿಟ್ಟಿದ್ರು. ಈಗ ಕೇಳಿದ್ರೆ ಬರವಣಿಗೆ ಏನಂದಲ್ಲ, ನಾನು ಸೈನ್ ಮಾಡಲಿಲ್ಲ, FSL ಯಾವ ದೇಶಕ್ಕೆ ಬೇಕಾದರೂ ಕೊಡಿ ಅಂತ ಹೇಳ್ತಾರಲ್ಲ. ಇದೇ HD Kumaraswamy ಅವರು ಅವ್ರದ್ದು ಅಲ್ಲದೆ ಇದ್ದರೆ, ಬೇರೆ ಯಾರೋ ಸೈನ್ ಮಾಡಿದ್ದಿದ್ರೆ ಯಾಕೆ ಇಷ್ಟು ವರ್ಷಗಳ ಕಾಲ ಸುಮ್ಮನೆ ಇದ್ದರು? ಯಾರಿಗಾದರೂ ಹೇಳಬೇಕಾಗಿತ್ತಲ್ವೇ? ಕಂಪ್ಲೇಂಟ್ ಕೊಡಬೇಕಾಗಿತ್ತಲ್ವೇ? ಈ ಥರ ಗಣಿ ಜಾಗ ಯಾರಿಗೋ ಹೋಗೋ ತಪ್ಪಿಸ್ಬೇಕಾಗಿತ್ತಲ್ವೇ? ಅದೇನೂ ಮಾಡಿಲ್ಲ. ಮೋರೋವರ್ ಇದನ್ನು ಬೇರೆ ಯಾರೂ ಹೇಳಿರೋದಲ್ಲ, ಲೋಕಾಯುಕ್ತ ತನಿಖೆ ಮಾಡಿರೋದು. ಇದನ್ನು ಅವರು ವಿಚಾರಣೆಗೆ ಕೋರ್ಕೊಂಡಿದ್ದಾರೆ. ವಿಚಾರಣೆ ಮಾಡಬೇಕು ಕುಮಾರಸ್ವಾಮಿ ಅವ್ರನ್ನ, ಆಗ ಮಾತ್ರ ತನಿಖೆ ಕಂಪ್ಲೀಟ್ ಆಗಿ ಚಾರ್ಜ್ ಶೀಟ್ ಹಾಕಕ್ಕೆ ಸಾಧ್ಯ ಅಂತೇಳಿ ರಾಜ್ಯಪಾಲರನ್ನ ಕೇಳ್ಕೊಂಡಿದ್ದಾರೆ. ಇವತ್ತಿನವರೆಗೂ ರಾಜ್ಯಪಾಲರು ಅದಕ್ಕೆ ಅನುಮತಿಯನ್ನೇ ಕೊಟ್ಟಿಲ್ಲ. ಅದು ಕೊಟ್ಟಿದ್ದಿದ್ರೆ 550 ಎಕರೆ ಜಮೀನು ಕಥೆ ಏನು ಅಂತ ಗೊತ್ತಾಗ್ತಿತ್ತು. ಕುಮಾರಸ್ವಾಮಿ ಅವರು ತಪ್ಪು ಮಾಡಿದ್ರಾ, ಅವ್ರಿಗೆ ಪನಿಷ್ಮೆಂಟ್ ಆಗ್ತಾಯಿತ್ತು. ತಪ್ಪು ಮಾಡಿಲ್ವಾ, ಇನ್ಯಾರು ಫೋರ್ಜರಿ ಮಾಡ್ದ, ಅವನ್ನಾದರೂ ಕರೆಸ್ಬೋದಾಗಿತ್ತು. ಏನೂ ಮಾಡದೆ ತನಿಖೆಗೆ ಕೊಡಲಿಲ್ವಲ್ಲ ಯಾಕೆ? ಶಶಿಕಲಾ ಜೊಲ್ಲೆ ಅವರ ಮೊಟ್ಟೆ ಸ್ಕ್ಯಾಮ್, ಮೊಟ್ಟೆ ಹಗರಣಕ್ಕೆ ಸಂಬಂಧಪಟ್ಟಂತೆ, ಮೊಟ್ಟೆನ ಟೆಂಡರ್ ತಗೊಳ್ಳೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವ್ರಿಗೆ ಅಷ್ಟು ಲಕ್ಷ ಕೊಡಿ, ಅವ್ರಿಗೆ ಅಷ್ಟು ಲಕ್ಷ ಕೊಡಿ ಅಂತೆಲ್ಲ ಅವ್ರು ಮಾತನಾಡಿದ್ರಲ್ಲ, ಇದನ್ನ ಯಾಕೆ ತನಿಖೆ ಮಾಡಿಸ್ತಿಲ್ಲ? ಜನಾರ್ದನ್ ರೆಡ್ಡಿ ಅವರ ಅಕ್ರಮ ಆದಾಯ ಪ್ರಕರಣ, ಇದನ್ನು ಕೂಡ ಪ್ರಾಸಿಕ್ಯೂಷನ್ಗೆ ಕೊಡಲಿಲ್ಲ ಇವರು. ನಿರಾಣಿ ಮೇಲೆ ಯಾವುದೋ ಒಂದು 2 ನಿಮಿಷದ ಒಂದು ಅನಿಮೇಷನ್ಗೆ ಕೋಟಿಗಟ್ಟಲೆ ಹಣ ಕೊಟ್ಟುಬಿಟ್ಟಿದ್ರಲ್ಲ ನಿರಾಣಿಯವರು, ಇದರ ಕಥೆ ಏನು? ಇದ್ಯಾಕೆ ಪ್ರಾಸಿಕ್ಯೂಷನ್ಗೆ ಕೊಡಲಿಲ್ಲ? ಇದನ್ನು ಕೊಡಬೇಕು. ಸೊ ಇದೆಲ್ಲ ವಿಚಾರ ಇಟ್ಕೊಂಡು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ಕಾಂಗ್ರೆಸ್ ಒಂದು ಕಡೆ ಹೇಳ್ಕೊಳ್ತಾ ಇದೆ. ರಾಜ್ಯಪಾಲರ ಮೇಲೆ ಒತ್ತಡ ಹಾಕಬೇಕು, JDS BJP ಕೇಸ್ಗಳನ್ನು ಪ್ರಾಸಿಕ್ಯೂಷನ್ಗೆ ಕೊಡದೇ ಇದ್ದರೆ ರಾಷ್ಟ್ರಪತಿಗಳ ಎದುರುಗಡೆ ಪರೇಡ್ ಮಾಡಿಬಿಡ್ತೀವಿ ನಾವು ಅಂತ ಕೂಡ ಪ್ಲಾನ್ ನಡೆದಿದೆ. ಬಾಕಿ ಕೇಸ್ಗಳನ್ನು ರಾಜ್ಯಪಾಲರು ಯೋಚನೆ ಮಾಡದೇ ಇದ್ದರೆ ಸುಪ್ರೀಂ ಕೋರ್ಟ್ ಮೆಟ್ಟಲು ಹತ್ತಬೇಕು ಅಂತ ಕೂಡ ಕಾಂಗ್ರೆಸ್ ಚಿಂತನೆ ಇದೆ.
ರಾಜ್ಯಪಾಲರು ಟೈಮ್ ಕೊಟ್ಟಿದ್ದಾರೆ, ಭೇಟಿ ಮಾಡಿದ್ದೀನಿ. ಮೊನ್ನೆ ಎಂಗೇಜ್ಮೆಂಟಲ್ಲಿ ಸಿಕ್ಕಿದ್ರು. ಅವ್ರು ಹೇಳಿದ್ರು ಯಾವಾಗ ಬರ್ತಾ ಇದ್ದೀರಾ ಅಂತ ಕೇಳಿದ್ರು, ಟೈಮ್ ಕೊಟ್ಟಿದ್ದಾರೆ, ಹೋಗ್ತಾ ಇದ್ದೀವಿ. ಕೋರ್ಟು ತೀರ್ಪು ಕೊಡೋದು ಗೊತ್ತು, ಬೇರೆ ಏನೇನು ಬಂದ ಮೇಲೆ ನಾವು ಮಾತಾಡ್ತೀವಿ, ಅಲ್ಲಿವರೆಗೂ ನಾವು ಯಾಕೆ ಮಾತಾಡ್ತೀವಿ. ನಾಳೆ ರಾಜ್ಯಪಾಲರು ಟೈಮ್ ಕೊಟ್ಟಿದ್ದಾರೆ, ಭೇಟಿ ಮಾಡಿದ್ದೀನಿ. ಮೊನ್ನೆ ಎಂಗೇಜ್ಮೆಂಟಲ್ಲಿ ಸಿಕ್ಕಿದ್ರು. ಅವ್ರು ಹೇಳಿದ್ರು ಯಾವಾಗ ಬರ್ತಾ ಇದ್ದೀರಾ ಅಂತ ಕೇಳಿದ್ರು, ಟೈಮ್ ಕೊಟ್ಟಿದ್ದಾರೆ, ಹೋಗ್ತಾ ಇದ್ದೀವಿ. ಕೋರ್ಟು ತೀರ್ಪು ಕೊಡೋದು ಗೊತ್ತು, ಬೇರೆ ಏನೇನು ಬಂದ ಮೇಲೆ ನಾವು ಮಾತಾಡ್ತೀವಿ, ಅಲ್ಲಿವರೆಗೂ.
ಟೆಂಟೇಟಿವ್ ಆಗಿ ನಮ್ಮ ಅಧ್ಯಕ್ಷರು ತೀರ್ಮಾನ ಮಾಡಿದರು, ಮುಖ್ಯಮಂತ್ರಿಗಳು ಮತ್ತು ಅಧ್ಯಕ್ಷರು.
ಹೈಕಮಾಂಡ್ನವ್ರಿಗೂ ಕೂಡ ತಿಳಿಸಿ ನಾವು ರಾಜಭವನ್ ಚಲೋ ಅಂತೇಳಿ MLAಗಳು, MLCಗಳು ಮತ್ತು ಸಂಸದರು ಎಲ್ಲರೂ ಕೂಡ ಹೋಗಿ ಅವರಿಗೆ ರೆಪ್ರೆಸೆಂಟೇಷನ್ ಕೊಡಬೇಕು ಹಾಗೆ ಅಂತೇಳಿ, ನೀವು ಕಾನೂನು ಬಾಹಿರವಾಗಿ ತೀರ್ಮಾನಗಳನ್ನು ತಗೊಂಡಿದ್ದೀರಾ ಅಂತೇಳಿ ಅವರಿಗೆ ಮನವರಿಕೆ ಮಾಡಿಕೊಡ್ಬೇಕು ಅಂತೇಳಿ ತೀರ್ಮಾನ ಮಾಡಿ.